Hi, good morning. ಲೈವಿಗೆ ಕನೆಕ್ಟ್ ಆಗಿ. ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಲೈವಿಗೆ ಪಟ ಪಟ ಜಾಯಿನ್ ಆಗಿ, ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಬೇಗ ಬೇಗ ಕನೆಕ್ಟ್ ಆಗಬೇಕು, ಸಪೋರ್ಟ್ ಮಾಡಬೇಕು ಪ್ಲೀಸ್. ಲೈವಿಗೆ ಬೇಗ ಬೇಗ ಕನೆಕ್ಟ್ ಆಗಿ. ಯಾರು ಐಡಲ್ ಇದ್ದೀರಾ ಕಮೆಂಟ್ ಮಾಡಿ. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ. Hi Raj bro, good morning. Like done ಅಂತ ಹೇಳ್ತೀರಾ, thank you. Tiffin ಆಯ್ತಾ ಬ್ರೋ? ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತೀರಾ, good morning, good morning. Tiffin ಆಯ್ತಾ ಬ್ರೋ ನಿಮ್ಮದು? ಹೈಡಲ್ಲಿರೋ ಚಾಟ್ ಮಾಡಿ. ನೋ ಟಿಫನ್ ಯಾಕೆ ಬ್ರೋ? ಟೈಮ್ ಆಯ್ತಲ್ಲ ಆಲ್ರೆಡಿ. ಏನು ಡ್ಯೂಟಿಲಿದ್ದೀರಾ? ಹೈಡಲ್ಲಿರೋ ಕಮೆಂಟ್ ಮಾಡಿ. ಬೇಗ ಬೇಗ ಕನೆಕ್ಟ್ ಆಗಿ please. I am office worker. Okay okay. ಮತ್ತು ಟಿಫನ್ ಎಷ್ಟೊತ್ತಿಗೆ ಮಾಡೋದು, ಊಟ ಎಷ್ಟೊತ್ತಿಗೆ ಮಾಡೋದು ನೀವು? ಸಪೋರ್ಟ್ ಆ್ಯಂಡ್ ಗೆಟ್ ಸಪೋರ್ಟ್ ಅಂತ ಹೇಳ್ತಿದ್ದಾರೆ. ಓಕೆ ಓಕೆ, ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ, ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ.
ಬೇಗ ಬೇಗ ಜಾಯಿನ್ ಆಗಿ ಕಮೆಂಟ್ ಮಾಡಿ ವಿಡಿಯೋಗೆ. Super super, thank you, thank you. Hello cutie pie, hello. ಯಾರಿದು ಗೊತ್ತಾಗಲಿಲ್ಲ. My channel support please. Okay bro, bro, thank you. ಹೈಡಲ್ಲಿರೋ chat ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. My channel support. Cutie pie, hello. ಬ್ರೋನ ಸಿಸ್ಟರಾ? Hello bro, good morning. Please come and support me. I have come. Okay bro, okay okay, support ಮಾಡೋಣ. ಹೈಡಲ್ಲಿರೋ ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಲೈವಿಗೆಲ್ಲ ಯಾರು ಜಾಯ್ನ್ ಆಗಿದ್ದೀರಾ, thank you. Hey bro, cutie pie, hey bro ಅಂತ ಹೇಳ್ತಿದ್ದಾರೆ. Who are you when there is no one is my dreams? I need a place in my heart ಅಂತ ಹೇಳ್ತಿದ್ದಾರೆ. ಸೂಪರ್ ಸೂಪರ್ ಅಂತಿದ್ದಾರೆ. ವಿಡಿಯೋಗೆ ಲೈಕ್ ಕೊಡಿ, ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈವಿಗೆ ಜಾಯ್ನ್ ಆಗಿರೋರು. Super super. ಇದು Kalyan Kumar, I am very happy person. Hi bro, thank you ಲೈವಿಗೆ join ಆಗಿದ್ದಕ್ಕೆ. ಟಿಫನ್ ಆಯಿತಾ ಬ್ರೋ? ಕಲ್ಯಾಣ್ ಕುಮಾರ್ ಅಂತ ಹೇಳ್ತಿದ್ದೀರಾ. ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋಗೆ ಲೈಕ್ ಕೊಡಿ ಬ್ರೋ. ಟಿಫನ್ ಆಯಿತಾ bro? Kalyan Kumar bro, super super ಅಂತಿದ್ದಾರೆ Raj bro. Thank you, thank you, thank you. Tiffin ಆಯಿತಾ ಬ್ರೋ? ಕ್ಯೂಟಿ ಪೈ ಬ್ರೋ ಎಲ್ಲೋದ್ರು ಅವರು? ಹೈಡಲ್ಲಿರೋ ಚಾಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಸೂಪರ್ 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 ಅಂತಿದ್ದಾರೆ. Thank you, thank you, thank you, thank you for support. Thank you bro. Support and get support. Super super. ಲೈವಿಗೆ connect ಹಾಕಿ, ಬೇಗ ಬೇಗ ಕಮೆಂಟ್ ಹಾಕಿ, ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತು ಇನ್ನೇನು ಸಮಾಚಾರ bro? Raj bro super super ಅಂತಿದ್ದೀರಾ. Thank you, thank you. Super super super. ಜೋರು ಜೋರು. ಯಾರು ಐಡಲ್ ಇದ್ದೀರಾ ಚಾಟ್ ಮಾಡಿ, ಬೇಗ ಬೇಗ ಕನೆಕ್ಟ್ ಆಗಿ.
ಸೂಪರ್ ಸೂಪರ್ ಅಂತಿದ್ದಾರೆ. ಸೂಪರ್. ಯಾಕೆ ಬ್ರೋ ಅಳ್ತಿದ್ದೀರಾ? ಅಳ್ಬೇಡಿ bro. Who are you when there is no one is my dream. ವಿಡಿಯೋಗೊಂದು like ಕೊಡಿ, ಯಾರು ಲೈಕ್ ಕೊಟ್ಟಿಲ್ಲ? ಪಟ ಪಟ ಲೈಕ್ ಮಾಡಿ. My channel support please. Thank you, thank you. ಐಡಲ್ಲಿರೋ chat ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಸೂಪರ್ ಸೂಪರ್ ಅಂತಿದ್ದಾರೆ. Super, thank you. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ, thank you for support. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ಚಾನಲ್ನ ಸಬ್ ಮಾಡ್ಕೊಳ್ಳಿ, ಬೇಗ ಬೇಗ ಸಪೋರ್ಟ್ ಮಾಡಿ, ಬೇಗ ಬೇಗ ಸಪೋರ್ಟ್ ಮಾಡಿ bro. Support and get support. Tiffin ಆಯ್ತಾ ಬ್ರೋ ನಿಮ್ಮದು? ಸೂಪರ್ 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 ಅಂತಿದ್ದಾರೆ. ಟಿಫನ್ ಇಲ್ಲ, ಏನಿದ್ರು ಡೈರೆಕ್ಟ್ ಊಟ ಅನಿಸುತ್ತೆ ಅವ್ರದ್ದು, ರಾಜು ಬ್ರೋದು. ಯಾರು ವಿಡಿಯೋಗೆ ಲೈಕ್ ಕೊಟ್ಟಿದ್ದು? Thank you, thank you. ಐಡಲ್ಲಿರೋರು comment ಮಾಡಿ. Kalyan Kumar bro, I am little girl, I am little girl ಅಂತಿದ್ದಾರೆ ಕಲ್ಯಾಣ್ ಕುಮಾರ್ ಅವರು. ಓಕೆ ಓಕೆ ಓಕೆ, ತಿಂಡಿ ಆಯಿತಾ ನಿಮ್ಮದು ಕಲ್ಯಾಣ್ ಕುಮಾರ್? ಓ, ಸ್ಮೈಲ್ ಮಾಡ್ತಿದ್ದಾರೆ Raj bro. Thank you bro. ಬೇಗ ಬೇಗ ಸಪೋರ್ಟ್ ಮಾಡಿ, ಐಡಲ್ಲಿರೋ ಚಾಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಬನ್ನಿ ಬನ್ನಿ ಬನ್ನಿ, ಬೇಗ ಲೈವಿಗೆ ಜಾಯ್ನ್ ಆಗಿ, ಬೇಗ ಕನೆಕ್ಟ್ ಆಗಿ ಪ್ಲೀಸ್.
ಯಾವ ಊರು ನಿಮ್ಮದು ಕಲ್ಯಾಣ್ ಕುಮಾರ್? ಯಾವ ಊರು ನಿಮ್ಮದು? ಕಮೆಂಟ್ ಮಾಡಿ, ಬೇಗ ಬೇಗ ಕಮೆಂಟ್ ಮಾಡಿ, ಲೈವಿಗೆ ಸಪೋರ್ಟ್ ಮಾಡಿ. ಯಾರು ಐಡಲ್ ಇದ್ದರೆ ಚಾಟ್ ಮಾಡಿ. ಸೂಪರ್ ಸೂಪರ್ ಅಂತಿದ್ದಾರೆ Raj bro, thank you thank you. ಐಡಲ್ಲಿರೋ chat ಮಾಡಿ ಬೇಗ ಬೇಗ, ವಿಡಿಯೋಗೊಂದು ಲೈಕ್ ಕೊಡಿ ಬೇಗ ಬೇಗ. Super super. ಮತ್ತು ಏನು ಸಮಾಚಾರ ಬ್ರೋ? ಲೈವಿಗೆ ಜಾಯಿನ್ ಆಗಿ ಬೇಗ ಬೇಗ ಕಮೆಂಟ್ ಮಾಡಿ. ಕಲ್ಯಾಣ್ ಕುಮಾರ್ ಅವರು, ನಿಮ್ಮದು ಯಾವ ಊರು ಹೇಳಲೇ ಇಲ್ಲ ನೀವು. ಬೇಗ ಬೇಗ ಕಮೆಂಟ್ ಮಾಡಿ, ಐಡಲ್ಲಿರೋ ಚಾಟ್ ಮಾಡಿ. Maina miss sister, Maina miss sister ಅಂತಿದ್ದಾರೆ. Okay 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 sister. Tiffin ಆಯಿತಾ ಸಿಸ್ಟರ್ ನಿಮ್ಮದು? ಬೇಗ ಬೇಗ ಲೈವ್ ಕನೆಕ್ಟ್ ಆಗಿ ಐಡಲ್ಲಿರೋ ಚಾಟ್ ಮಾಡಿ ಬ್ರೋ ಆ್ಯಂಡ್ ಸಿಸ್ಟರ್ಸ್. ವಿಡಿಯೋಗೊಂದು ಲೈಕ್ ಕೊಡಿ. ಯಾರೆಲ್ಲ ಐಡಲ್ಲಿದ್ದೀರಾ ಚಾಟ್ ಮಾಡಿ. ಟಪ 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 ಬೇಗ ಬೇಗ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಚಾನಲ್ಗೆ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಲೈಕ್ ಯಾರು ಕೊಟ್ಟಿದ್ದು? Thank you thank you. ಬೇಗ ಬೇಗ ಲೈಕ್ ಕೊಡಿ, ವಿಡಿಯೋಗೆ ಕಮೆಂಟ್ ಮಾಡಿ. Thank you thank you. ಪಟ ಪಟ ಲೈವಿಗೆ ಜಾಯ್ನ್ ಆಗಿ. ಯಾರಿದಿಲ್ಲ ಐಡಲಿ ಕಮೆಂಟ್ ಮಾಡಿ ಬೇಗ ಬೇಗ. Thank you for like. Satish Shetty hi, good morning ಅಂತಿದ್ದಾರೆ. Good morning bro. Koppal ಜಿಲ್ಲೆಯ ಏನು ಯಲಬುರ್ಗ ತಾಲೂಕು ಕೊನ್ನಿಂಗೇರಿ ಅಕ್ಕ. Okay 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 super. Hi Kondaiah bro, Kondaiah bro ಬಂದರು. This is my okay, thank you. ತಿಂಡಿ ಆಯ್ತಾ Kondaiah bro? Coffee break Satish Shetty ಅವರು ಆಯಿತಾ? ಟಿಫನ್ ಆಯಿತಾ ಸತೀಶ್ ಶೆಟ್ಟಿ ಅವರೇ? Coffee and snacks for everyone who come to the live break. ಏನು ಬ್ರೆಡ್ ಕಾಸ್ಟಾ ಬೋರ್ಡ್ ಕಾಸ್ಟ್ ಅಂತ ಏನೋದು ಸತೀಶ್ ಶೆಟ್ಟಿ ಅವರು ಹೇಳ್ತಿದ್ದಾರೆ. ನಿಮ್ಮದು ಟಿಫನ್ನು ಇಲ್ಲ ಏನಿದ್ರು ಬ್ರೇಕ್ಫಾಸ್ಟ್?
ಕೊಂಡಯ್ಯ ಬ್ರೋ, ಟಿಫನ್ ಆಯಿತಾ ನಿಮ್ಮದು? ಐಡಲ್ಲಿರೋ ಚಾಟ್ ಮಾಡಿ, ಬೇಗ ಬೇಗ ವಿಡಿಯೋಗೊಂದು ಲೈಕ್ ಕೊಡಿ. I am girl. Okay okay, ಗೊತ್ತಾಯಿತು. ಕಲ್ಯಾಣ್ ಕುಮಾರ್ ಮೂಗುತಿ ಮೂಗುತಿ, okay okay, this is mine. ಬೇಗ ಬೇಗ ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಯಾರು ಐಡಲ್ ಇದ್ದೀರಾ? ಕೊಂಡಯ್ಯ ಬ್ರೋ ಎಲ್ಲೋದ್ರಿ? Comment please. Tiffin ಆಯ್ತಾ ಅಂತ ಕೇಳಿದೆ, ಏನು ಮಾತಾಡಲಿಲ್ಲ. ಬೇಗ ಬೇಗ ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ ಸಬ್ ಮಾಡಿಕೊಡಿ. ಗುರು ಬ್ರೋ ಎಲ್ಲೋದ್ರಿ? ಹಿಂಗೆ ಬಂದ್ಬಿಟ್ಟು ಹಂಗೋದ್ರಲ್ಲ, ಬನ್ನಿ ಬನ್ನಿ, ಕನೆಕ್ಟ್ ಆಗಿ. ಯಾರು ಐಡಲ್ಲಿದ್ದೀರಾ ಚಾಟ್ ಮಾಡಿ, ಬೇಗ ಬೇಗ ಕನೆಕ್ಟ್ ಆಗಿ ಐಡಲ್ಲಿರೋ ಚಾಟ್ ಮಾಡಿ. ಕೊಂಡಯ್ಯ ಬ್ರೋ ಎಲ್ಲೋದ್ರಿ? ಜಾಯ್ನ್ ಆಗಿ, ಕಮೆಂಟ್ ಪ್ಲೀಸ್. ಬೇಗ ಬೇಗ ಜಾಯ್ನ್ ಆಗಿ, ವಿಡಿಯೋಗೊಂದು ಲೈಕ್ ಕೊಡಿ, ಪಟ ಪಟ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಕೂಡ ಸಪೋರ್ಟ್ ಮಾಡ್ತೀವಿ ನಿಮ್ಮ ಲೈವಿಗೆ ಬಂದು. ಸತೀಶ್ ಶೆಟ್ಟಿ ಬ್ರೋ, ನಿಮ್ಮದು ಚಾನಲ್ ಇದೆಯಾ? ಸ್ವಲ್ಪ ಸೌಂಡು ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡಿಕೊಡಿ. ಬೇಗ ಬೇಗ ಕಮೆಂಟ್ ಮಾಡಿ. ಯಾರು ಐಡಲ್ಲಿದ್ದೀರಾ ಚಾಟ್ ಮಾಡಿ, ಬೇಗ ಬೇಗ ಚಾಟ್ ಮಾಡಿ. I am girl, I am girl ಅಂತಿದ್ದಾರೆ. ಕೊಂಡಯ್ಯ ಬ್ರೋ ಹಿಂಗೆ ಬಂದು ಹಂಗೆ ಹೋದ್ರಿ, ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ ಬ್ರೋ. ಎಲ್ಲೋದ್ರಿ ಕೊಂಡಯ್ಯ ಬ್ರೋ?
ಹೈಡಲ್ಲಿರೋರು ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಪಟ ಪಟ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ? ಸಪೋರ್ಟ್ ಮಾಡಿ ಬ್ರೋ. Support my channel.